ಇದುವರೆಗೂ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿ ಕಾಣುವ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಹಾಗೆ ಹೊಸ ವಿಡಿಯೋ ನೋಟಿಫಿಕೇಶನ್ಸ್ಗಾಗಿ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿ ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು.
ಸ್ಪಂದನೆ ಮಾಡಬೇಕು ಅಂತ ಕೇಳಿದೆ, ಸ್ಪಂದನೆ ಕೊಟ್ಟಿದ್ದಾರೆ ಜನ, ಬಂದ್ ಆಗಿದೆ, ಬಹುತೇಕ ಯಶಸ್ವಿ ಆಗಿದೆ.
ನಾಳೆನೂ ಇದೇ ರೀತಿ.
ನಾಳೆ ನಾವು ಒಂದು ಪ್ರತಿಭಟನೆಯನ್ನು ಮಾಡ್ತೀವಿ. ಯಾಕೆಂದರೆ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅನ್ನೋಂಥ ಒಂದು ಕಾರಣಕ್ಕಾಗಿ ಹಿತದೃಷ್ಟಿಯಿಂದ, ಇಲ್ಲ ಯಾವುದಾದ್ರು ಒಂದು ರಾಷ್ಟ್ರೀಯ ಹೆದ್ದಾರಿನೋ ಇಲ್ಲ ಅಥವಾ ಎಲ್ಲಾದರೂ ಒಂದು ಕಚೇರಿ ಮುಂಭಾಗದಲ್ಲಿ ಕುಂತು ಪ್ರತಿಭಟನೆಯನ್ನು ಮಾಡಿ ನಮ್ಮ ನಮ್ಮ ಅಭಿಪ್ರಾಯಗಳನ್ನ ಸರ್ಕಾರಕ್ಕೆ ಮತ್ತೆ ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನ ಮಾಡ್ತೀವಿ. ಚಿಂತಾಮಣಿ ಮಟ್ಟಕ್ಕೆ ನಾಳೆ ಪ್ರತಿಭಟನೆಯನ್ನು ಮಾಡ್ತೀವಿ. 2 ದಿನಗಳ ಕಾಲ ಏನು ಕರೆ ಕೊಟ್ಟಿದೆ ಆ ಹಿನ್ನೆಲೆಯಲ್ಲಿ ಬಂದ್ ರೂಪದಲ್ಲಿ ಆಚರಣೆ ಮಾಡಿದಿರ, ಪ್ರತಿಭಟನೆ ರೂಪದಲ್ಲಿ ಆಚರಣೆಯನ್ನು
ಸರ್ ಮೇಡಮ್ ಅಂಗನವಾಡಿ.
ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿಕೊಡ್ಬೇಕು ಅಂತೇಳಿ ನಿಮ್ಗೆ ಅಧಿಕಾರವನ್ನು ಕೊಟ್ಟಿದೆ. ನೀವು ಚುನಾವಣೆ ಸಂದರ್ಭದಲ್ಲಿ ಕೊಟ್ಟಂಥ ಭರವಸೆ ಏನು ಮಾಡಿದಿರಿ? ಯಾವುದಾದ್ರೂ ಒಂದನ್ನು ಈಡೇರಿಸಿದ್ರೆ ತಾವು ಹೇಳ್ಬೋದು. ಹಾಗಾಗಿ ಇದು ಕಾರ್ಮಿಕ ವಿರೋಧವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ, ಕಾರ್ಮಿಕರ ಪರವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ತಂದುಕೊಡ್ಬೇಕು. ಅವರಿಗೆ ಬದುಕಿನ ಪ್ರಶ್ನೆ ಇದೆ, ಮಕ್ಕಳ ವಿದ್ಯಾಭ್ಯಾಸದ ಪ್ರಶ್ನೆ ಇದೆ, ಅವರಿಗೆ ಉದ್ಯೋಗದ ಭದ್ರತೆ ಪ್ರಶ್ನೆ ಇದೆ. ಅಸಂಘಟಿತ ರಂಗದಲ್ಲಿ ದುಡಿತಾ ಇರ್ತಕ್ಕಂಥ ಅನೇಕ ಮಹಿಳೆಯರು, ಯುವಕರು, ಯುವತಿಯರಿಗೆಲ್ಲ ಬಹಳಷ್ಟು ಸಮಸ್ಯೆಗಳಿದೆ. ಅದನ್ನು ಕೂಡಲೇ ಈ ಸರ್ಕಾರ ಬಗೆಹರಿಸಬೇಕು. ಬಗೆಹರಿಸದೆ ಹೋದಿದ್ರೆ ನಾವು ಇವತ್ತು ಬಂದ್ಗೆ ಕರೆಯನ್ನು ಕೊಟ್ಟಿರ್ತಕ್ಕಂಥದ್ದು ಇವರಿಗೆ ಕಣ್ಣು ಕಿವಿ ಮುಚ್ಚೋಗಿರೋದನ್ನು ತೆರವುಗೊಳಿಸಬೇಕು ಅನ್ನುವಂಥ ಕಾರಣಕ್ಕಾಗಿಯೇ. ನಮ್ಮ ಸಹನೆಯನ್ನು ಪರೀಕ್ಷೆ ಮಾಡೋದು ಬೇಡ, ನಮ್ಮ ಸಹನೆಯನ್ನು ನೀವು ಪರೀಕ್ಷೆ ಮಾಡೋದು ಬೇಡ, ಸಾಕು. ನೀವು ಪೂಟಾಟಿಕೆ ಮಾತುಗಳನ್ನು ಮೊದಲು ನಿಲ್ಲಿಸಿ, ಕಾನೂನುಬದ್ಧವಾಗಿ ಸಂವಿಧಾನದ ಚೌಕಟ್ಟಿನಲ್ಲಿ ಕಾರ್ಮಿಕರಿಗೆ ಬರಬೇಕಾಗಿರ್ತಕ್ಕಂಥ ಸವಲತ್ತುಗಳೇನಿದೆ ತಕ್ಷಣ ಕೊಡಿ ನೀವು. ಹಾಗಾಗಿ ಬಂದ್ ಮಾಡೋದ್ರ ಮುಖಾಂತರ, 2 ದಿನಗಳ ಕಾಲ ಬಂದ್ ಮಾಡೋದ್ರ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡಲಿಕ್ಕೋಸ್ಕರನೇ ಈ 2 ದಿನಗಳ ಕಾಲ ಅಖಿಲ ಭಾರತ ಮಟ್ಟದಲ್ಲಿ ಬೇರೆ ಬೇರೆ ಕಾರ್ಮಿಕ ಸಂಘಟನೆಗಳು, ಒಟ್ಟು 11 ಕಾರ್ಮಿಕ ಸಂಘಟನೆಗಳಲ್ಲಿ 10 ಕಾರ್ಮಿಕ ಸಂಘಟನೆಗಳು ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಒಂದು ಕರೆಯನ್ನು ಕೊಟ್ಟಿದ್ದೆ. ಮೇಲೆ ಫ್ಲೈಟ್ ಕೂಡ ಇವತ್ತು ಓಡಾಡೋದಿಲ್ಲ, ಫ್ಲೈಟ್ ಕೂಡ ಓಡಾಡೋದಿಲ್ಲ. ಇವತ್ತು 10 ಕಾರ್ಮಿಕ ಸಂಘಟನೆಗಳು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಒಂದು ಅಖಿಲ ಭಾರತ ಬಂದ್ಗೆ ಇದು ಮಾಡಿದ್ದಾರೆ. ಚಿಂತಾಮಣಿ ನಗರದಲ್ಲೂ ಕೂಡ ಸ್ವಯಂ ಪ್ರೇರಿತರಾಗಿ ಬಂದ್ಗೆ ಬೆಂಬಲಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಅಭಿನಂದನೆ.
ಸರ್, ಚಿಂತಾಮಣಿಯಲ್ಲಿ ಎಲ್ಲ ಒಂದು ಕಡೆ ನೀರಸ ಪ್ರತಿಕ್ರಿಯೆ ಕಂಡು ಬರ್ತಾ ಇದೆ ಅಂತೇಳಿ ಗಮನಕ್ಕೆ ಬರ್ತಾ ಇದೆ, ಏನು ಹೇಳ್ತೀರಿ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಬಟ್ ನಾವು ಯಾಕೆ ಅಂತ ಹೇಳಿ ವಾಲಂಟ್ರಿಯಾಗಿ ಅವರೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋಂಥ ಕಾರಣಕ್ಕೆ ಈಗ ಬೆಳಗ್ಗೆಯಿಂದ 6 ಗಂಟೆಯಿಂದ ನಾವು ಮಾಡ್ತಾನೆ ಇದ್ದೀವಿ. ಹಾಗಾಗಿ ಯಾರಿಗೂ ನಾವು ಒತ್ತಾಯ ಮಾಡ್ತಾ ಇಲ್ಲ. ನೀವು ಸ್ನೇಹಿತರೆ, ಇವತ್ತು ನಾವು ಅಖಿಲ ಭಾರತ ಮಟ್ಟದಲ್ಲಿ ಒಂದು ಸಾರ್ವತ್ರಿಕ ಹರತಾಳ್ಗೆ ಏನು ಕರೆಯನ್ನು ಕೊಟ್ಟಿದ್ದೇವೆ. ಹಾಗಾಗಿ ಈ ಹರ್ತಾಳ್ನ ಹಿನ್ನೆಲೆ ಇವತ್ತು ಕಾರ್ಮಿಕರಿಗೆ ಕನಿಷ್ಠ ಕೂಲಿ ಮತ್ತು ಉದ್ಯೋಗದ ಭದ್ರತೆ ಮತ್ತು ನಿರುದ್ಯೋಗ ಸಮಸ್ಯೆ ಮತ್ತು ಆಹಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತು ಕೃಷಿ ಬಿಕ್ಕಟ್ಟಿಗೆ ಸಂಬಂಧಪಟ್ಟಂತೆ ವಿಷಯಗಳನ್ನ ತಗೊಂಡು ಈಗಾಗಲೇ ದೇಶದಲ್ಲಿ ಅನೇಕ ಕೈಗಾರಿಕೆಗಳು, ಗುಡಿ ಕೈಗಾರಿಕೆಗಳು, ದೊಡ್ಡ ದೊಡ್ಡ ಕಂಪನಿಗಳೆಲ್ಲ ಮುಚ್ಚೋಗಿ, ಫ್ಯಾಕ್ಟ್ರೀಸ್ಗಳೆಲ್ಲ ಮುಚ್ಚೋಗಿದ್ದಾವೆ. ಈಗ ನಿರುದ್ಯೋಗ ಸಮಸ್ಯೆ ಇವತ್ತು ದೇಶದಲ್ಲಿ ಸಾಕಷ್ಟು ತಾಂಡವವಾಡ್ತಾ ಇದೆ. ಹಾಗಾಗಿ ಅಸಂಘಟಿತ ರಂಗದಲ್ಲಿ ದುಡಿತಾ ಇರ್ತಕ್ಕಂಥ ಕಾರ್ಮಿಕರನ್ನ ನೀವು ಅವರಿಗೆ ಗೌರವಧನ ಅಂತ ಹೇಳಿ ಕೊಡ್ತಾ ಇದ್ದೀರಿ. ನೀವು ಗೌರವಧನ, ನಿಮ್ಮ ಭಿಕ್ಷೆ ಬೇಕಾಗಿಲ್ಲ ನಮಗೆ, ನಿಮಗೆ ಗೌರವಧನ ನಮಗೆ ಬೇಡ. ನಮ್ಮನ್ನ 12 ಗಂಟೆ 8 ಗಂಟೆಗಳ ಕಾಲ ಏನು ನೀವು ದುಡಿಮೆಯನ್ನು ಮಾಡಿಸ್ಕೊಳ್ತೀರ, ಆ ದುಡಿಮೆ ತಕ್ಕಂತಕ್ಕೆ ಕಾರ್ಮಿಕರಿಗೆ ಕಾರ್ಮಿಕರ ಹಕ್ಕುಗಳಲ್ಲಿ ಏನೇನಿದೆಯೋ ತಿಂಗಳಿಗೆ ಕನಿಷ್ಠ 18,000 ರೂಪಾಯಿ ವೇತನವನ್ನು ನೀವು ಕೊಡಬೇಕು ಅಂತಕ್ಕಂಥ ವಿಚಾರಗಳನ್ನ ಇಟ್ಟುಕೊಂಡು ಪ್ರತಿಭಟನೆಯನ್ನ ಮಾಡಿದ್ದೇವೆ. ಇದು ಇವತ್ತಿನ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಅಲ್ಲ. ನಾವು ನಿರಂತರವಾಗಿ ಸುಮಾರು 6-7 ತಿಂಗಳಿಂದನೂ ಕೂಡ ಪಾದಯಾತ್ರೆಗಳನ್ನ ಮಾಡೋದ್ರ ಮುಖಾಂತರ ಇವತ್ತು ಸುಮಾರು ಡೆಲ್ಲಿಯಲ್ಲಿ 3 ಲಕ್ಷ ಜನ ಕಾರ್ಮಿಕರು ಪಾದಯಾತ್ರೆಯನ್ನು ಮಾಡಿ ಹೋಗಿ ಕೇಳಿದ್ವಿ. ಕನಿಷ್ಠ ಪಕ್ಷ ಅಲ್ಲಿರ್ತಕ್ಕಂಥ ಸರ್ಕಾರ ಆಗಲಿ, ಯಾವುದೇ ಗೌರ್ಮೆಂಟ್ ಅಫಿಷಿಯಲ್ಸ್ಗಳಾಗಲಿ ಬಂದು ನಮ್ಮ ಮನವಿಯನ್ನು ಕೂಡ ಸ್ವೀಕಾರ ಮಾಡಲಿಲ್ಲ. ನೀವು ಎಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡಿದ್ದೀರಿ? ಯಾರಿಗೂ ಉದ್ಯೋಗವನ್ನು ಕೊಟ್ಟಿದ್ದೀರಿ? ಕೃಷಿ ರಂಗದ ಬಿಕ್ಕಟ್ಟನ್ನು ಬಗೆಹರಿಸಿದ್ರ? ನೀರಾವರಿ ಸಮಸ್ಯೆಯನ್ನು ಬಗೆಹರಿಸಿದ್ರ? ಕಾರ್ಮಿಕರ ಸಮಸ್ಯೆಯನ್ನು ಬಗೆಹರಿಸಿದ್ರ? ವಿದ್ಯಾರ್ಥಿ ಯುವಜನರ ಸಮಸ್ಯೆಯನ್ನು ಬಗೆಹರಿಸಿದ್ರ? ಕನಿಷ್ಠ ಪಕ್ಷ ಇಷ್ಟು ಪೆಟ್ರೋಲ್ ಡೀಸೆಲ್ ಇಷ್ಟು ವಿಪರೀತವಾದಂಥ ಬೆಲೆ ಏರಿಕೆ ಆಗ್ತಾ ಇದೆ ಒಂದ್ ಕಡೆ, ಕನಿಷ್ಠ ಪಕ್ಷ ಅದ್ರ ಕಡೆ ಗಮನ ಕೊಡ್ತಕ್ಕಂಥ ಇದಿಲ್ಲ. ಹಾಗಾಗಿ ಇವತ್ತು ಅಂಗನವಾಡಿ ಆಶಾ ವರ್ಕರು, ಬಿಸಿ ಊಟ ಮತ್ತೆ ಗ್ರಾಮ ಪಂಚಾಯತಿ ನೌಕರರು, BSNL ಮತ್ತೆ ಹಿಂಗೆ ಅನೇಕ ಅಸಂಘಟಿತ ರಂಗದಲ್ಲಿ ಕೆಲಸ ಮಾಡ್ತಕ್ಕಂಥ ಸಂಗಾತಿಗಳಿಗೆ ಇವತ್ತು ಅವ್ರಿಗೆ ಕೊಡ್ತಾ ಇರ್ತಕ್ಕಂಥ ಅನುದಾನ ಏನಿತ್ತು, ಅನುದಾನದಲ್ಲಿ ಇವತ್ತು 40% ಅನ್ನ ಕಡಿತಗೊಳಿಸಿದೆ. ಈಗ ಪ್ರೆಸೆಂಟ್ ಕೊಡ್ತಾ ಇರ್ತಕ್ಕಂಥ ಅನುದಾನ ಏನಿತ್ತು, ಅನುದಾನದಲ್ಲಿ ಈಗ 40% ಅನ್ನು ಕಡಿತ ಮಾಡಿದ್ದಾರೆ. ಏನ್ ತಿಂದು ಬದುಕಬೇಕು ಅವ್ರು? ಹಾಗಾದ್ರೆ ನೀವು ಕಾರ್ಮಿಕರು ಅಂತ ಹೇಳಿ ನಮ್ಮನ್ನು ಗುರುತಿಸೋದಿಲ್ಲ, ಐಡೆಂಟಿಟಿನೂ ಮಾಡೋದಿಲ್ಲ. ನೀವು ಗೌರವಧನ ಅಂತ ಗೆಸ್ಟ್ ಆಗಿ, ಗೆಸ್ಟ್ ವರ್ಕರ್ಸ್ ಅಂತ ಇಷ್ಟ ಇದ್ರೆ ಮಾಡ್ಬೋದು, ಕಷ್ಟ ಆದ್ರೆ ಹೋಗ್ಬೋದು. 30-40 ವರ್ಷ ದುಡಿಮೆ ಮಾಡಿಸ್ಕೊಂಡಿದ್ದೀರಿ, ಯಾವ ಆಧಾರದಲ್ಲಿ ನೀವು ದುಡಿಮೆಯನ್ನು ಮಾಡಿಸ್ಕೊಂಡಿದ್ದೀರಿ? ಇದಕ್ಕೆ ಉತ್ತರ ಕೊಡ್ಬೇಕು ನರೇಂದ್ರ ಮೋದಿ ಅವರಿಗೆ. ಇದಕ್ಕೆ ಸ್ಪಷ್ಟವಾಗಿ ನರೇಂದ್ರ ಮೋದಿ ಅವರು ನೈತಿಕತೆ ಹೊಣೆಯನ್ನು ಹೊರಬೇಕು. ನಾವು ನ್ಯಾಯಬದ್ಧವಾದಂಥ ನಮ್ಮ ಕಾರ್ಮಿಕರಿಗೆ ಬೇಕಾಗಿರ್ತಕ್ಕಂಥ ನ್ಯಾಯಬದ್ಧವಾದಂಥ ಬೇಡಿಕೆಗಳೇನಿದೆ ಅದನ್ನ ತಕ್ಷಣ ನೀವು ಈಡೇರಿಸಬೇಕು. ನಾವು ಪಾದಯಾತ್ರೆಯನ್ನ ಮಾಡಿ ನಿಮಗೆ ಮನವರಿಕೆಯನ್ನು ಮಾಡ್ಕೊಡ್ಬೇಕು, ವಿಚಾರಣೆಯನ್ನ ಮಾಡಬೇಕು ಅಂತ ನಾವು ಪಾದಯಾತ್ರೆ ಮುಖಾಂತರ ದೆಹಲಿಗೆ ಬಂದ್ರೆ ಕನಿಷ್ಠ ಪಕ್ಷ ಒಬ್ಬೇ ಒಬ್ಬ ಅಧಿಕಾರಿ ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ.
ಆದರೆ ನಾನು ಅಂಗನವಾಡಿ ನೌಕರ ಸಂಘದಿಂದ ಲಕ್ಷ್ಮೀ ನರಸಮ್ಮ ಅಂತ. ನಾವು ಎಷ್ಟೊಂದು ಕೆಲಸ ಮಾಡಬೇಕು, 9:30ಯಿಂದ 4 ಗಂಟೆ ತನಕ ಕೆಲಸ ಮಾಡಬೇಕು. ಮುಖ್ಯಮಂತ್ರಿ ಅವ್ರದ್ದೊಂದು ಕಡೆ, ಇವ್ರದ್ದು ಪ್ರಧಾನಮಂತ್ರಿ ಒಂದ್ ಕಡೆ ಸ್ಕೀಮ್ಸ್ ಮೇಲೆ ಸ್ಕೀಮ್ಸ್ ಬರ್ತಾ ಇದೆ. ಆದ್ರೆ ನಮಗೆ ಪ್ರಧಾನಮಂತ್ರಿಯವರು ಬಡ್ಜೆಟ್ ಅಲ್ಲಿ ಅರ್ಧ ಬಡ್ಜೆಟ್ ಕಡಿಮೆ ಮಾಡ್ತಿದ್ದಾರೆ. ಈಗ ನಮ್ಮ ಎಲ್ಲ ಸರ್ಕಾರದಲ್ಲೂ ನಮಗೆ 4 ತಿಂಗಳಿಂದ ಸಂಬಳ ಇಲ್ಲ. ಬಾಗೇಪಲ್ಲಿ, ಚಿಂತಾಮಣಿ ಈ ಕಡೆ ಎಲ್ಲಾನು 4 ತಿಂಗಳಿಂದ ನಾವು ಕೆಲಸ ಮಾಡಿ, ನಾವು ಬರೀ ಕೈಯಲ್ಲಿ ಗೌರವಧನ ತಗೊಂಡು ಬರೀ ಕೈಯಲ್ಲಿ ನಾವು 4 ತಿಂಗಳು ಕೆಲಸ ಮಾಡ್ಬೇಕಾದ್ರೆ ಅವ್ರು ತಿಳ್ಕೋಬೇಕು ಹೆಣ್ಮಕ್ಳು ಯಾವ ರೀತಿ ಜೀವನ ಮಾಡಬೇಕು ಅಂತ. ನಮ್ ದುಡಿಮೆ ಮಾತ್ರ ಜಾಸ್ತಿ ಇದೆ, ನಮಗೆ ಗೌರವಧನ ಕೊಡ್ತಾ ಇರೋದು ಅಷ್ಟ್ರ ಮಟ್ಟಿಗೆ ಇದೆ. ಕಡಿತ ಮಾಡ್ತಿದ್ರೆ ಮುಂಬರುವ ದಿನದಲ್ಲಿ ಇದೇ ರೀತಿ ಕಡಿತ ಮಾಡಿದ್ರಂದ್ರೆ ನಾವು ಇನ್ನೂ ಹೆಚ್ಚಿನ ಪ್ರತಿಭಟನೆ ತಗೊಂಡು ಸರ್ಕಾರ ಕೆಳಗಿಳಿಯೋ ತನಕ ಬಿಡೋದಿಲ್ಲ ಮಾನ್ಯರೇ ಅಂತ ನಾನು ಈ ಸಂದರ್ಭದಲ್ಲಿ ಮಾತನ್ನು ಅವ್ರಿಗೆ ಹೆಚ್ಚು ನೇರ ಅಕೌಂಟ್ ಕೊಡ್ತಿದ್ದಾರೆ.
ಗೌರವಧನ ನಿಮಗೆ ಬೇಕಾಗಿಲ್ಲ, ನೇರ ಅಕೌಂಟ್ಗೆ
ಆದ್ರೆ ನಮಗೆ ಕೊಡ್ತಾ ಇರೋದು 8,000. 8,000 ಕೊಡ್ತಾ ಇರೋದು ನಮ್ಮಿಂದ ಏನೂ ಆಗಲ್ಲ.
ಗೌರವಧನ ಬೇಡ, ಗೌರವಧನ ಬೇಡ, ಕಾರ್ಮಿಕರ ಕನಿಷ್ಠ ಕೂಲಿಯನ್ನು ಕೊಡಿ ಅಂತ ಕೇಳ್ತೀವಿ.
ಕನಿಷ್ಠ ವೇತನ ಬೇಕು. ಕನಿಷ್ಠ ಕೂಲಿ ನಾವು ಸುಮಾರು ವರ್ಷಗಳಿಂದ ಕೇಳ್ತಿದ್ವಿ 18,000 ಕೊಡ್ಲೇಬೇಕು ಅಂತ. ಆದ್ರೆ ಸರ್ಕಾರಗಳು ನಮ್ಮ ಕಡೆ ಯಾವ ರೀತಿಯ ಗಮನನೂ ಕೊಡ್ತಾ ಇಲ್ಲ, ಕೆಲಸ ಮಾತ್ರ ಯಥೇಚ್ಛವಾಗಿ ಕೊಡ್ತಿದ್ದಾರೆ. ಈಗ ಇವ್ರು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಹಿತವಾದ ಎಲ್ಲಾನು ಭಾರವಾದ ಹೋರಾಟ ಮಾಡಿ ಇದು ಮಾಡ್ಬೇಕಾಗುತ್ತೆ.